ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಎಸ್ಜಿವಿ ಹೆಲ್ತ್ ಕೇರ್ ಆಸ್ಪತ್ರೆಯಿಂದ ದಿನಾಂಕ 26-1-2025ರಂದು ಉಚಿತ ಹೃದಯ ಮತ್ತು ಕಿಡ್ನಿ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಕೇರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ ಇರುವ ಎಚ್ಡಿಎಫ್ಸಿ ಬ್ಯಾಂಕ್ ರಸ್ತೆಯಲ್ಲಿರುವ ಎಸ್ಜಿವಿ ಹೆಲ್ತ್ ಕೇರ್ ಆಸ್ಪತ್ರೆ ಮತ್ತು ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್, ತಮಕ, ಕೋಲಾರ ಇವರ ಸಂಯುಕ್ತ ಆಶ್ರಯದಲ್ಲಿ 2025 ಜನವರಿ 26ರಂದು ಭಾನುವಾರ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರವನ್ನು ಮತ್ತು ಕಿಡ್ನಿ ಸಮಸ್ಯೆಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಉಚಿತ ಸೌಲಭ್ಯಗಳಾದ ಸಂದರ್ಶನ, ರಕ್ತದೊತ್ತಡ, ಎಕೋ ಸ್ಕ್ರೀನಿಂಗ್, ಸಕ್ಕರೆ ಕಾಯಿಲೆ ಸಾಮಾನ್ಯ ತಪಾಸಣೆ, HbA1c, triglycerides ಮತ್ತು ಯೂರಿಕ್ ಆಸಿಡ್ ಸೌಲಭ್ಯಗಳು ದೊರೆಯುತ್ತದೆ. ಶಿಬಿರದಲ್ಲಿ ನಾರಾಯಣ ಹೃದಯಾಲಯದ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಯಶವಂತ್, ಕನ್ಸಲ್ಟೆಂಟ್ ಫಿಸಿಷಿಯನ್ಗಳಾದ ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ವಿನುತಾ, ಕ್ಲಿನಿಕಲ್ ಕಾರ್ಡಿಯಾಲಜಿಸ್ಟ್ ಆದ ಡಾಕ್ಟರ್ ಕಿರಣ್ ಕುಮಾರ್, ಕಿಡ್ನಿ ಸಮಸ್ಯೆಗೆ ವೈದ್ಯರಾದ ಡಾಕ್ಟರ್ ರಾಜೇಶ್ ಕಿರಣರವರು ಭಾಗವಹಿಸಲಿದ್ದು, ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ಕ್ಕೆ ಸಂಪರ್ಕಿಸುವುದು. ಕೆಎಸ್ಸಾರ್ಟಿಸಿ ಚಿಂತಾಮಣಿ ಘಟಕದಲ್ಲಿ 36ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಆಚರಣೆ. ಯಾವುದೇ ವಾಹನದ ಚಾಲಕರು ವಾಹನ ಚಾಲನೆ ಮಾಡುವಾಗ ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವ ರಕ್ಷಣೆಗೆ ಆದ್ಯತೆ ನೀಡಬೇಕು ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿ ರವರು ಹೇಳಿದರು. ಅವರು ಇಂದು ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಕೆಎಸ್ಆರ್ಟಿಸಿ ಘಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಡೆದ 36ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಕರ್ತವ್ಯ ಅವಧಿಯಲ್ಲಿ ಅಸಮಾಧಾನ ಜಾಗರೂಕರಾಗಿದ್ದಾಗ ಅಪಘಾತದ ಸಂಖ್ಯೆ ಕಡಿಮೆಯಾಗಲಿದೆ. ಶಿಸ್ತಿನಿಂದ ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಸಾರಿಗೆ ಸಂಸ್ಥೆಯ ಆದಾಯವನ್ನು ಹೆಚ್ಚಿಸಲು ನೆರವಾಗಬೇಕು ಎಂದು ಕೋರಿದರು. ಇನ್ನು ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದರವರು, ವಾಹನ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು. ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತದೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದರು. ಅನೇಕ ಅಪಘಾತಗಳು ಮಾನವ ತಪ್ಪುಗಳಿಂದಲೇ ಆಗುತ್ತಿವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರುವವರನ್ನು ಬೀದಿಪಾಲು ಮಾಡುತ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತ ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನು ನೆನಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕುಡಿದು ವಾಹನ ಚಾಲನೆ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ಚಾಲನೆ ಮಾಡುವುದು ಕಡ್ಡಾಯವಾಗಿ ನಿಲ್ಲಿಸಬೇಕೆಂದು ಸೂಚಿಸಿದರು.
ಚಾಲಕರು ರಸ್ತೆ ನಿಯಮಗಳನ್ನು ಹಾಗೂ ಸಂಚಾರ ಚಿಹ್ನೆಗಳನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಸ್ವಲ್ಪವೂ ಬೇಜವಾಬ್ದಾರಿ ಅಥವಾ ನಿರ್ಲಕ್ಷ್ಯ ತೋರದೆ ನಿಯಮ ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿರಬೇಕು. ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದರೆ ಸಾಕಷ್ಟು ಅಪಘಾತಗಳನ್ನು ತಡೆಗಟ್ಟಬಹುದು ಎಂದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಎಸ್ಸಾರ್ಟಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಬಸವರಾಜ್, ಚಿಂತಾಮಣಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೆಎಸ್ಸಾರ್ಟಿಸಿ ಚಿಂತಾಮಣಿ ಘಟಕದ ವ್ಯವಸ್ಥಾಪಕರಾದ ಸರಿತಾ, ಚಿಂತಾಮಣಿಯ ಎಆರ್ಟಿಒ ಕಚೇರಿಯ ಮೋಟಾರ್ ವಾಹನ ನಿರೀಕ್ಷಕರಾದ ಪೂಜಾ ಸೇರಿದಂತೆ ಸಿಬ್ಬಂದಿಯಾದ ಗುರುಶಾಂತ್, ಶ್ರೀಧರ್, ಚನ್ನೇಗೌಡ, ನಾರಾಯಣಸ್ವಾಮಿ, ಗೋವಿಂದಪ್ಪ ಹಾಗೂ ಇಲ್ಲಿನ ಘಟಕದ ಸಿಬ್ಬಂದಿ ಮತ್ತು ಚಾಲಕರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೆಎಸ್ಆರ್ಟಿಸಿ ಚಾಲಕರು ಅವರು ಸುಮಾರು ಕುಟುಂಬಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತವೆ. ಮೊದಲನೇದಾಗಿ ಚಾಲಕರ ಅವರ ಕುಟುಂಬ, ಅದರ ಜೊತೆಗೆ ನಿಮ್ಮ ಬಸ್ಸಲ್ಲಿ 50 ಜನ ಇದ್ದರೆ ಆ 50 ಕುಟುಂಬಗಳು ನಿಮ್ಮ ಮೇಲೇ ಡಿಪೆಂಡ್ ಆಗಿರ್ತವೆ. ಬಟ್ ಆಕ್ಸಿಡೆಂಟ್ ಅಂದ್ರೇ ಆಕ್ಸಿಡೆಂಟ್ ಅನ್ನೋ ಅರ್ಥನೇ ಇದೆ, ಆಕಸ್ಮಿಕ ಅಂತ. ಇಂಟೆನ್ಷನಲಿ ಯಾರೂ ಮಾಡೋದಿಲ್ಲ. ಬಟ್ ಆದರೆ ಸ್ಪೆಷಲಿ ನಾವು ರೂರಲ್ ಏರಿಯಾದಲ್ಲಿ ಓಡಿಸೋ ಚಾಲಕರು ಆ ಹಳ್ಳಿಗಳಲ್ಲಿ ಎಲ್ಲರ ಹತ್ರ ಸ್ನೇಹ ಭಾವನೆಯಿಂದ ಇರಬೇಕು. ಎಲ್ಲರೂ ಚಿರಪರಿಚಿತರಾಗಿರ್ತಾರೆ, ಸುಮಾರು ವರ್ಷಗಳಿಂದ ನೀವು ಅದೇ ರೂಟ್ ಹೋಗಿರ್ತೀರ, ಕಂಡಕ್ಟರ್ ಆಗಲಿ ಡ್ರೈವರ್ ಆಗಲಿ. ಅಚಾನಕ್ ಏನಾದರೂ ಸಡನ್ನಾಗಿ ಯಾರಾದರೂ ಅಡ್ಡ ಬಂದರು, ಫ್ಯಾಟಲ್ ಆಕ್ಸಿಡೆಂಟ್ ಆಯಿತು, ಕೊಮೋಷನ್ ಆಯಿತು, ಆವಾಗ ಗುಂಪು ಸೇರೋದು ಇಂಥವೆಲ್ಲ ಪಬ್ಲಿಕ್ ರಿಲೇಷನ್ಶಿಪ್ ಚೆನ್ನಾಗಿರೋದ್ರಿಂದ ಈಸಿಯಾಗಿ ಅವಾಯ್ಡ್ ಆಗುತ್ತೆ. ಮತ್ತು ನೀವು ಮನೆಯಿಂದ ಹೊರಗೆ ಬರಬೇಕಾದ್ರೆ ವೆಹಿಕಲ್ ಹತ್ತದ ಮೇಲೆ ನಮ್ಮ ಔಟ್ಮೋಸ್ಟ್ ಕಾನ್ಸಂಟ್ರೇಷನ್ ನಮ್ಮ ಡೆಸ್ಟಿನಿ, ಸೇಫ್ ಡೆಸ್ಟಿನಿ. ಕೆಲವ್ರಿಗೆ ಮನೆಯಲ್ಲಿ ಸಮಸ್ಯೆಗಳಿರ್ಬೋದು, ಫೈನಾನ್ಷಿಯಲ್ ಮ್ಯಾಟರ್ಸ್ ಇರ್ಬೋದು, ಏನೇ ಸಮಸ್ಯೆಗಳಿರ್ಬೋದು, ಅವನ್ನೆಲ್ಲ ನೀವು ಸ್ಟೀರಿಂಗ್ ಮುಟ್ಟಿದ ತಕ್ಷಣವೇ ಅವೆಲ್ಲ ಮರಿಬೇಕು. ನಿಮ್ಮ ಮನಸ್ಸಲ್ಲಿ ಇರಬೇಕಾಗಿರೋದು ನನ್ನ ಜೊತೆ ಇಷ್ಟು ಜನ, ಇಷ್ಟು ಕುಟುಂಬಗಳು ನನ್ನ ಮೇಲೆ ಅವಲಂಬಿತರಾಗಿದೆ ಅನ್ನೋದು ನಿಮಗೆ ಅರಿವು ಇರಬೇಕು. ಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಕಡಪ ಬೆಂಗಳೂರು ರೋಡಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಈ ಜನರ ಮೆಂಟಾಲಿಟಿ ಹೇಗೆಂದ್ರೆ, ರೋಡ್ ಚೆನ್ನಾಗಿಲ್ಲ ಅಂದ್ರೆ ಬೈಕೊಳ್ತಾರೆ, ರೋಡ್ ಚೆನ್ನಾಗಿದೆ ಅಂದ್ರೆ ಯಾರಾಬೇರಿ ಸ್ಪೀಡ್ ಹೋಗ್ತಾರೆ, ಅದಕ್ಕೆ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಆಗ್ತಾ ಇದ್ದಾವೆ. ನಾನು ನಿಮ್ಗೆ ಸಜೆಸ್ಟ್ ಮಾಡೋದೊಂದೇ, ನಮ್ಮ ಚಿಂತಾಮಣಿ ಪಟ್ಟಣ ಸ್ಪೆಷಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಅನೇಕ ತಾಲೂಕು ಹೆಡ್ ಕ್ವಾರ್ಟರ್ಸ್ ಯಾವುವು ವೈಡ್ ರೋಡ್ಸ್ ಇಲ್ಲ.
ಅದಕ್ಕೆ ಮೈಯೆಲ್ಲ ಕಣ್ಣಿಟ್ಕೊಂಡು ಓಡಿಸ್ತಾ ಇರಬೇಕು. ಮೊನ್ನೆ ರೀಸೆಂಟಾಗಿ ಒಂದು ಆಕ್ಸಿಡೆಂಟ್ ನೋಡಿದೆ. ಕೆಎಸ್ಆರ್ಟಿಸಿ ಡ್ರೈವರ್ದೇನು ಮಿಸ್ಟೇಕ್ ಇಲ್ಲ. ಸಡನ್ನಾಗಿ ಅಲ್ಲಿ ಪಾರ್ಕ್ ಮಾಡಿರೋ ವೆಹಿಕಲ್ನ ತೆಗಿತಿದ್ದಾನೆ ಅವನು, ವಾಪಸ್ ಹಿಂದೆ ತೆಗಿತಾನೆ. ಡ್ರೈವರ್ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅವನು ಹಿಂದೆ ಬರುತ್ತೆ ಅಂತ. ಸಡನ್ ಬ್ರೇಕ್ ಹಾಕೋಕ್ಕೂ ಆಗಿಲ್ಲ, ಇಬ್ಬರು ಡೆತ್ ಆದರು. ಈ ಆಕ್ಸಿಡೆಂಟ್ಸು ಅನ್ಫಾರ್ಚುನೇಟ್ಲಿ ನಮ್ಮ ಇಂಡಿಯಾದಲ್ಲಿ ತುಂಬ ನಿರ್ಲಕ್ಷ್ಯತನೆಯಿಂದ ನೋಡ್ತಾ ಇರ್ತೀವಿ. ಈ ಕಾನೂನುಗಳು ಹಾಗೆ ಇವೆ. ಆದ್ದರಿಂದ ದಯವಿಟ್ಟು ನಮ್ಮ ಸೇಫ್ಟಿಯಲ್ಲಿ ನಾವು ಇರಬೇಕು ಅಂತ ನಿಮಗೆ ಕೇಳ್ಕೊಳ್ತಿದ್ದೀನಿ. Speed kills but thrills. ಅದು ನೀವು ಕೆಎಸ್ಆರ್ಟಿಸಿ ಬಸ್ ಮಾತ್ರ ಅಲ್ಲ, ಇಲ್ಲಿ ಸಾಕಷ್ಟು ಇಲ್ಲಿರೋ ಎಲ್ಲರಿಗೂ ಟೂ ವೀಲರ್ಸ್ ಇರ್ತದೆ. ಅದರಲ್ಲಿ 90% ಹೆಲ್ಮೆಟ್ ಇಲ್ಲ ಅಂತ ನನಗೆ ಗೊತ್ತು. ಓಪನ್ ಆಗಿ ಹೇಳಬೇಕಂದ್ರೆ 90% ಯಾರು ಹೆಲ್ಮೆಟ್ ಹಾಕಲ್ಲ. ಆ ಹೆಲ್ಮೆಟ್ ಬಗ್ಗೆ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಒಂದು ಚಿಕ್ಕ ಉದಾಹರಣೆ, ಉದಾಹರಣೆ ಅನ್ನೋದಕ್ಕಿಂತ ಲೈವ್ ಎಕ್ಸಾಂಪಲ್. ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗ ಓದ್ತಾ ಇರ್ತಾನೆ. ಡೈಲಿ ಅವ್ರ ಫಾದರ್ ಅವನಿಗೆ ಸ್ಕೂಲ್ವರೆಗೂ ಬಿಡ್ತಾನೆ. ವಾಪಸ್ ಬರಬೇಕಾದ್ರೆ ಸ್ಕೂಲ್ ವ್ಯಾನಲ್ಲಿ ಬರ್ತಾನೆ. ಯಾವುದೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ. ಹೊರಗೆ ಬಂದ ತಕ್ಷಣ ಆ ಪುಟ್ಟ ಹುಡುಗ ಕೇಳ್ತಾನೆ, ಅಪ್ಪ ಇವತ್ತು ಹೆಲ್ಮೆಟ್ ತಂದಿಲ್ಲಲ್ಲ ಅಂತ. ಏಯ್, ನಿಂಗೇನು ಗೊತ್ತು, ಸುಮ್ಮನೆ ಇರೋ, ಅರ್ಜೆಂಟ್ ಹೋಗಬೇಕು ಅಂತ ಹೋಗ್ತಾನೆ. ಹೋಗಿ ಅವನು ಸ್ಕೂಲ್ ಬಸ್ ಇಳಿದು ಆರಾಮಾಗಿ ನಡ್ಕೊಂಡು ಬರ್ತಾ ಇರ್ತಾನೆ. ಅವನೇನೋ ಕನಸುಗಳು, ಪಾಪ ಅವನ ಮಮ್ಮಿ ಒಳ್ಳೆ ಡಿಶಸ್ ಮಾಡ್ತಿರ್ತಾರೆ, ಏನಾದ್ರು ಸ್ನ್ಯಾಕ್ಸ್ ಮಾಡಿರ್ತಾರೆ, ತಿಂದ್ಬಿಟ್ಟು ಆಟ ಆಡಿಕೊಂಡು ಫ್ರೆಂಡ್ಸ್ ಜೊತೆ ಇರೋಣ, ಅಪ್ಪ ಬರ್ತಾರೆ, ಯಾವುದೋ ಮೂವಿಗೆ ಹೋಗೋದು, ಏನೋ ಒಂದು ಅವ್ನ ಪಾಪ ಅವ್ನ ಕ್ಯಾಲ್ಕುಲೇಷನ್ ಅವ್ನು ಇರ್ತದೆ. ಮನೆ ಹತ್ರ ಬರೋಷ್ಟೊತ್ತಿಗೆ ಒಂದು 100 ಜನ ಸೇರಿರ್ತಾರೆ. ಮನೆ ಮುಂದೆ ಒಂದು ಶಾಮಿಯಾನ ಇರುತ್ತೆ. ಆ ಹುಡುಗನಿಗೇನು ಅರ್ಥ ಆಗೋದಿಲ್ಲ. ಬಂದರೆ ಅವನ ತಂದೆ ಶವ ಇರುತ್ತೆ. ಆ ಪುಟ್ಟ ಮಗುವಿನ ಮಾತು ಕೇಳಿದರೆ ಇವತ್ತು ಆ ಹುಡುಗನಿಗೆ ತಂದೆ ಇಲ್ಲದ ಅನಾಥ ಆಗ್ತಿದ್ದಿಲ್ಲ. ಆ ಹುಡುಗನಿಗೆ ಕಂಟ್ರೋಲ್ ಮಾಡೋಕ್ಕೆ ಅವನು PM ಆಗುವವರೆಗೂ ಸಾಧ್ಯನೇ ಆಗಿಲ್ಲ ನನ್ನ ಕೈಲಿ ಪಾಪ. ಅದಕ್ಕೆ ನಾವು ಸತ್ತೋಗೋರು 100% ಈಸಿಯಾಗಿ ಹೋಗ್ತೀವಿ ನಾವು. ಒಬ್ಬ ವ್ಯಕ್ತಿ ಸಾಯ್ತಾನಂದ್ರೆ ಅರ್ಧಂಬರ್ಧ ಸತ್ರೆ ಅದು ನರಕ. ಸತ್ತ ಮೇಲೆ ಯಾರು ಏನಾಗ್ಲಿ ಅವನಿಗೇನಾಗ್ತದೆ? ಅವ್ರ ಹೆಂಡತಿ ಏನಾಗಲಿ, ಮಕ್ಕಳೇನಾಗಲಿ, ಬ್ರದರ್ಸ್ ಏನಾಗಲಿ, ಫ್ರೆಂಡ್ಸ್ ಏನಾಗಲಿ, ಅವ್ರಿಗೇನು ಗೊತ್ತಿರುತ್ತೆ? ಏನು ಗೊತ್ತಿರಲ್ಲ. ಆರಾಮಾಗಿ ರೈಟ್ ಅಂತ ಯಮಲೋಕಕ್ಕೆ ಹೋಗೋದು. ನಾವು ಮಾಡೋ ಪಾಪಗಳಿಗೆ ಯಾರು ಸ್ವರ್ಗ ಯಾರು ಹೋಗಲ್ಲ, ಯಮಲೋಕಕ್ಕೆ ಹೋಗೋದು.
ಅವರ ಡಿಪೋಗೆ ಸಂಬಂಧ ಇಲ್ಲ ಅಂದರೂ ಸಹ ಇಮ್ಮಿಡಿಯೇಟ್ ಆಗಿ ಬೇರೆ ಡಿಪೋ ಮ್ಯಾನೇಜರ್ಗೂ ಸಹ ಮಾತಾಡಿ ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರೆ. ನಂಗೆ ಜಸ್ಟ್ ಒಂದು 3 ಡೇಸ್ ಬ್ಯಾಕ್ ಒಂದು ಎಕ್ಸಾಂಪಲ್ಲು, 10:30ಗೆ ನಂಗೆ ಫೋನ್ ಬರುತ್ತೆ, ಒಬ್ಬ ಲೇಡಿ ಬುರುಡುಗುಂಟೆ ಕಡೆ. ಆ್ಯಕ್ಚುಲಿ ಅದು ಶಿಡ್ಲಘಟ್ಟ ಬಸ್ಸು, ಆ ಡಿಪೋದ ಬಸ್ ಹೋಗಬೇಕಿತ್ತು, ಅದು ಬಂದಿಲ್ಲ ಅವತ್ತು. ಆ ಹುಡುಗಿ ಹೇಳ್ತಾರೆ, ನಮಗೆ ಇನ್ಫಾರ್ಮೇಷನ್ ಇಲ್ಲ ಸರ್, ಇಲ್ಲ ಅಂದರೆ ಬೇರೆ ರೂಟ್ ನೋಡಿ ಬೇರೆ ಆಲ್ಟರ್ನೇಟಿವ್ ನೋಡ್ಕೊಳ್ತಿದ್ದೆ ಅಂತ. ಬಟ್ ಆದರೆ ಆ ಮೂರು ಜನ ಇರ್ತಾರೆ ಲೇಡೀಸ್, ಇಮ್ಮಿಡಿಯೇಟಾಗಿ ವಿತಿನ್ ಎ ಮಿನಿಟ್ಸ್ ಮೇಡಮ್ ಒಂದು ಬಸ್ ಕಳಿಸಿದ್ದಾರೆ ಅವ್ರಿಗೆ. ಆ ಪಬ್ಲಿಕ್ ಸರ್ವೆಂಟ್ಸು 100% ಈ ಥರ ರೆಸ್ಪಾನ್ಸಿವ್ ಆ್ಯಟಿಟ್ಯೂಡ್ ಇರಬೇಕು.
ಆಲ್ರೆಡಿ ನೋಡ್ತಾ ಇದ್ದೀರಿ ಬ್ಯಾನರ್ ಎಲ್ಲ, ಅದ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ನಾವು ಅಂದ್ರೆ 1/1/21 25ರಿಂದ 31/25ರವರೆಗೆ ಮಾತ್ರ ಸುರಕ್ಷಿತವಾಗಿದ್ರೆ ಸಾಕಾ? ಇಲ್ಲ, ನಾವು ವರ್ಷ ಫುಲ್ಲು ಯಾವಾಗ ರೋಡ್ ಮೇಲೆ ಇರ್ತೀವಿ ಅವಾಗೆಲ್ಲ ನಾವು ಯಾವಾಗ ರೋಡಲ್ಲಿ ನಮ್ಮದು ಡ್ರೈವ್ ಮಾಡ್ತಾ ಇರ್ತೀವಿ ಅಥವಾ ಪೆಡೆಸ್ಟ್ರಿಯನ್ ಆಗು ಇರ್ತೀರಿ ನೀವು, ಬರೀ ಡ್ರೈವ್ ಮಾಡಲ್ಲ, ಅಥವಾ ಬಸ್ಗಳಲ್ಲದೆ ಬೇರೆ ಮೋಟಾರ್ ಸೈಕಲನ್ನು, ಕಾರು ಎಲ್ಲ ಥರ ಡ್ರೈವ್ ಮಾಡ್ತಾ ಇರ್ತೀರಿ ಅಲ್ವಾ? ಯಾವಾಗಲೂ ನಾವು ರಸ್ತೆಯಲ್ಲಿ ಇರಬೇಕಾದ್ರೆ ಸುರಕ್ಷಿತವಾಗಿರ್ಬೇಕು. ಅದಕ್ಕೆ ರಸ್ತೆ ಸುರಕ್ಷತೆ ನಾವು ಮಾಡೋದು. ಯಾವ ರೀತಿ ನಾವೀಗ ಅನ್ನ ಬೆಂದಿದ ಅಂತ ಒಂದು ಕಾಳು ತೆಗೆದು ನೋಡ್ತೀವಿ ಅಲ್ವಾ, ಬೆಂದಿದ ಅಂತ, ಅದೇ ಥರ ಇದೊಂದು ತಿಂಗಳು ನಾವು ನೋಡ್ತೀವಿ. ಒಂದು ಎಲ್ಲರಿಗೂ ತಿಳುವಳಿಕೆ ಹೇಳೋದಾಗ್ಲಿ ಅಥವಾ ರಸ್ತೆ ಸುರಕ್ಷತೆ ಬಗ್ಗೆ ತಿಳಿಸೋದಾಗ್ಲಿ ಅದನ್ನ ನಾವು ಮಾಡ್ತೀವಿ ಒಂದು ತಿಂಗಳು ಸಾಂಕೇತಿಕವಾಗಿ. ಬಟ್ ಯಾವಾಗಲೂ ರಸ್ತೆ ಸುರಕ್ಷತೆ ಬಗ್ಗೆ ನಾವು ಯಾವಾಗ್ಲೂ ರಸ್ತೆಯಲ್ಲಿರುವಾಗ, ಗಾಡಿ ಓಡಿಸ್ತಾ ಇರುವಾಗ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು. ಹಾಗೂ ಸುಮಾರು ಜನ ಇನ್ನು ನಮ್ಮ ಕೆಎಸ್ಆರ್ಟಿಸಿ ಬಗ್ಗೆ ಹೇಳೋದಾದ್ರೆ, ಕೆಎಸ್ಆರ್ಟಿಸಿ ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ರಾಷ್ಟ್ರ ಪ್ರಶಸ್ತಿ ಪಡೆದಿರುವಂಥ ಒಂದು ಸಂಸ್ಥೆ. ಅದರಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಂತ ಹೆಮ್ಮೆ ಆಗಬೇಕು, ನಮಗೂ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ರಾಜ್ಯದ ಒಂದು ಸಂಸ್ಥೆ ರಾಷ್ಟ್ರ ಪ್ರಶಸ್ತಿ ಪಡೀತದೆ ಪ್ರತಿ ವರ್ಷ. ಒಂದು ವರ್ಷ ಅಂತ ಹೇಳಿದ್ರೆ ಏನೋ ಒಂದು ಇದರಲ್ಲಿ ಫ್ಲೂಕಲ್ಲಿ ಬಂತು ಅನ್ಬೋದು. ಪ್ರತಿ ವರ್ಷ ನಮ್ಮ ಕೆಎಸ್ಆರ್ಟಿಸಿ ಯಾವಾಗಲೂ ಯಾವಾಗಲೂ ಪ್ರಶಸ್ತಿ ಪಡೀತದೆ. ಅದರಲ್ಲಿ ಅವರು ಈ ರೋಡ್ ಸೇಫ್ಟಿ ಅನ್ನೋದನ್ನು ಒಂದು ಕಾಂಪೊನೆಂಟ್ ಇರ್ತದೆ. ಅವ್ರು ಅಸೆಸ್ ಮಾಡಬೇಕಾದ್ರೆ ಯಾವ ರೀತಿ ಇದು ನಿಮಗೆ ಪ್ರಶಸ್ತಿ ಕೊಡಬೇಕಾದ್ರೆ ಬರೀ ಮೇಂಟೆನೆನ್ಸು ಅಥವಾ ವೆಹಿಕಲ್ ಮೇಂಟೆನೆನ್ಸು, ವೆಹಿಕಲ್ಸ್ ಯಾವ ರೀತಿ ಕೊಡ್ತಾ ಇದ್ದೀರಿ ನೀವು, ಸರ್ವಿಸ್ ಯಾವ್ದಿದೆ ಅಂತ ಹೇಳಿದ್ರೆ ರೋಡ್ ಸೇಫ್ಟಿದು ಒಂದು ಕಾಂಪೊನೆಂಟ್ ಇರ್ತದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿನೇ ರಾಷ್ಟ್ರ ಪ್ರಶಸ್ತಿ ಕೊಡೋದು KSRTC. ಇನ್ KSRTC driving ಬಗ್ಗೆ ತಗೊಂಡ್ರೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ಸ್ ಇದ್ದೀರಿ.
ಪ್ರಾಯಶಃ ನಮ್ಗಿಂತ ರಸ್ತೆಯಲ್ಲಿ ನಿಮಗೆ ಭಾಳ ಎಕ್ಸ್ಪೀರಿಯನ್ಸ್ ಇರ್ತದೆ. ನಿಮಗೆ ನಾವು ಯಾವಾಗಲೂ ಡ್ರೈವ್ ಮಾಡಲ್ಲ, ಯಾವಾಗಲೂ ಡ್ರೈವ್ ಮಾಡೋದೇ ಇಲ್ಲ. ನಮಗೆ ನಮ್ಮ ಚಾಲಕರು ಇರ್ತಾರೆ, ಅವರು ವಾಹನ ಚಲಾಯಿಸ್ತಾರೆ. ನಿಮಗೆ ಭಾಳ ಎಕ್ಸ್ಪೀರಿಯನ್ಸ್ ಇರ್ತದೆ. ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಒಂದೊಂದು ಇನ್ಸಿಡೆಂಟ್ನ ನೀವು ನೀವೇ ಮಾತಾಡ್ಕೊಬೇಕು. ಈ ಥರ ಇನ್ಸಿಡೆಂಟ್ ಆಯಿತು, ಕಮ್ಯುನಿಕೇಟ್ ಮಾಡೋದ್ರಿಂದ ಭಾಳ ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಿ. ಈ ಥರ ಒಂದು ಪ್ರಾಬ್ಲಮ್ ಆಯಿತು. ನಾನು ಸುಮಾರು ವರ್ಷಗಳ ಹಿಂದೆ ನಾನು ಇನ್ಸ್ಪೆಕ್ಟರ್ ಆಗಿದ್ದಾಗ ಇದೇ ಕೆಎಸ್ಆರ್ಟಿಸಿ ಬಸ್ಸು ಒಂದು ಸತಿ ಎಚ್ ಕ್ರಾಸ್ ಹತ್ರ, ನೆನಪಿರ್ಬೋದು ನಿಮ್ಗೆ ಎಲ್ಲರಿಗೂ ಹಳೆಯವರಿದ್ದರೆ, ಒಂದು ಅಕ್ಕಿ ಮೂಟೆ ಇಟ್ಟಿದ್ರು ಡ್ರೈವರ್ದು ರೈಟ್ ಸೈಡಲ್ಲಿ. ರೈಟ್ ಸೈಡಲ್ಲಿ ಡ್ರೈವರ್ದು ಡೋರ್ ಓಪನ್ ಮಾಡಿ ಒಂದು ಅಕ್ಕಿ ಮೂಟೆ ಇಟ್ಟಿದ್ರು. ಇಂಥ ಸಿಂಪಲ್ ಇದು ನೋಡಿ, ಅದು ಅವ್ರು ಯೋಚನೆ ಮಾಡಲಿಲ್ಲ ಅವಾಗ. ಅವ್ರೇನು ಮಾಡಿದ್ರು, ಬ್ರೇಕ್ ಒತ್ತಿದ ತಕ್ಷಣ ಈ ಅಕ್ಕಿ ಮೂಟೆ ಬಂದು ಆಕ್ಸಿಲೇಟರ್ ಮೇಲೆ ಕೂತ್ಕೊಂಡ್ಬಿಡ್ತು. ಸುಮಾರು ಏಳೆಂಟು ಜನ ಮರಕ್ಕೆ ಹೊಡೆದು ಏಳೆಂಟು ಜನ ಸತ್ತೋರು. ಎಲ್ಲ ನೆನಪಿರ್ಬೋದು ಇದು ನಿಮಗೆ. ಒಂದು ಅಕ್ಕಿ ಮೂಟೆಯಿಂದ ಎಷ್ಟು ಸಮಸ್ಯೆ ಆಯ್ತು. ಅದು ಲೆಫ್ಟ್ ಸೈಡಲ್ಲಿ ಇದ್ರೆ ಎಲ್ಲ ಉಳಿತಾ ಇದ್ರು, ಬಟ್ ರೈಟ್ ಸೈಡಲ್ಲಿ ಇರೋದ್ರಿಂದ ಅದು ಸೀದಾ ಬಂದ್ಬಿಟ್ಟು ಆಕ್ಸಿಲೇಟರ್ ಮೇಲೆ ಕೂತ್ಕೊಂತ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕಮ್ಯುನಿಕೇಟ್ ಮಾಡಿದ್ರೆ, ಅದು ನೋಡಿದ್ರೆ ಆಕ್ಸಿಡೆಂಟ್ಸ್ನ, ಈ ಆಕ್ಸಿಡೆಂಟ್ ಅವಾಯ್ಡ್ ಮಾಡ್ಬೋದಾಗಿತ್ತು ನಾವು ಅನ್ಸುತ್ತೆ. ಈಗ ಆಕ್ಸಿಡೆಂಟ್ ಅನ್ನಲ್ಲ ನಾವು ಇದನ್ನ. ಈಗ ರೀಸೆಂಟ್ ಆಗಿ ಏನ್ ಮಾಡ್ತಾ ಇದ್ದಾರೆ, ವೆಹಿಕಲ್ ಕ್ರ್ಯಾಶ್ ಅಂತ ಇದೀವಿ. ಆಕ್ಸಿಡೆಂಟ್ ಅಂದ್ರೆ ಆಕಸ್ಮಿಕ, ಆಕಸ್ಮಿಕ ಅಂದ್ರೆ ಅದು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ, ಅದಾಯ್ತು ಅಂತ. ವೆಹಿಕಲ್ ಕ್ರ್ಯಾಶ್ ಅಂದ್ರೆ ನಿನ್ ಕಂಟ್ರೋಲಲ್ಲಿ ಇತ್ತು ಅದು ಅಂತ. ನೀನ್ ಕಂಟ್ರೋಲಲ್ಲಿ ಇತ್ತು, ನೀನು ಅದನ್ನ ಸ್ವಲ್ಪ ಜಾಗ್ರತೆ ಮಾಡಿದ್ರೆ ಅದನ್ನ ಅವಾಯ್ಡ್ ಮಾಡ್ಬೋದಾಗಿತ್ತು. ಅದಕ್ಕೆ ಈಗ ವೆಹಿಕಲ್ ಕ್ರ್ಯಾಶ್ ಅಂತ ಹೇಳ್ತೀವಿ ನಾವು, ವೆಹಿಕಲ್ ಆಕ್ಸಿಡೆಂಟ್ಸ್ ಅನ್ನೋದಿಲ್ಲ ಈಗ. ಅದರಿಂದ ಇನ್ನೊಂದು ಆಕ್ಸಿಡೆಂಟ್ ಆಯಿತು. ತಾವೆಲ್ಲ ಒಂದು 2-3 ವರ್ಷದ ಹಿಂದೆ ಬೆಂಗಳೂರಲ್ಲಿ ಒಂದು BMW car seat ಹಿಂದೆ ವಾಟರ್ ಬಾಟ್ಲ್ ಇತ್ತು. ವಾಟರ್ ಬಾಟ್ಲ್ ಇದ್ದಾಗ ಏನಾಯಿತು, ಇದು ಇದಾಕಿದ ತಕ್ಷಣ ಹೋಗಿ ಅದು ಆಕ್ಸಿಲೇಟರ್ ಪೆಡಲ್ ಕೆಳಗಡೆ ಸಿಕ್ಕಾಕೊಂಡ್ರು. 4 ಜನ ಸ್ಟೂಡೆಂಟ್ಸ್ ತೀರೋದ್ರು. ಈ ಥರ ಎಲ್ಲ ಸುಮಾರು ಆಕ್ಸಿಡೆಂಟ್ಸ್ ನೋಡ್ಬೋದು, ಎಲ್ಲ ಸಿಲ್ಲಿ ಸಿಂಪಲ್ ಸಿಂಪಲ್ ಮಿಸ್ಟೇಕ್ಸ್ ಇಂದ. ಒಂದು ವೇಗದಿಂದ ಆಗ್ತದೆ, ವೇಗದಿಂದ ಖಂಡಿತವಾಗ್ಲೂ ಆಗ್ತದೆ, ಇಲ್ಲ ಅಂತ ಹೇಳೋಲ್ಲ. ಈಗ ನಮ್ಮ ನ್ಯಾಷನಲ್ ಹೈವೇಲೇನೆ ಒಂದು 13 ಜನ ಟಾಟಾ ಸುಮೋ ಅಲ್ಲಿ ತೀರೋದ್ರು ನಮ್ಮ ಕಚೇರಿ ಮುಂದೆ. ಕಚೇರಿ ಮುಂದೆ ತೀರೋದ್ರು. ಅವರು ಟೋಲಿಂದ ಆ ಆಕ್ಸಿಡೆಂಟ್ ಸ್ಪಾಟ್ಗೆ 24 ನಿಮಿಷದಲ್ಲಿ ಬಂದಿದ್ರು. 39 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರು. ಟೋಲಲ್ಲಿ ಫೋಟೋ ತೆಗೆದು ನಮ್ಮ ಪೊಲೀಸ್ ಅವರು ಇನ್ವೆಸ್ಟಿಗೇಟ್ ಮಾಡುವಾಗ 24 ನಿಮಿಷದಲ್ಲಿ ಅವರು ಆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ರು. ನವೆಂಬರ್ 26ನೇ ತಾರೀಕು ಮಂಜಿತ್ತು, ನೇಚರ್ ಕಂಡೀಷನ್ ಸರಿ ಇರಲಿಲ್ಲ, ಸ್ಲೋ ಆಗಿ ಬಂದಿದ್ರೆ ಉಳಿತಾ ಇದ್ರು. ಸೊ ಸ್ಪೀಡಿಂಗ್ ಒಂದ್ ಕಡೆ ಆದ್ರೆ ಸ್ಮಾಲ್ ಸಿಂಪಲ್ ಸಿಂಪಲ್ ಮಿಸ್ಟೇಕ್ ಮಾಡೋದ್ರಿಂದ ಈ ತರ ಪ್ರಾಬ್ಲಮ್ಸ್ ಆಗ್ತದೆ. ಇದಲ್ಲದೆ ವೆಹಿಕಲ್ಸ್ ಬಗ್ಗೆ ನಿಮ್ಗೆ ಹೇಳಿದೆ, ನಿಮ್ಮಲ್ಲಿ ಸುಮಾರು ಜನ ಹೆವಿ ಲೈಸೆನ್ಸ್ ಮಾತ್ರ ಇಟ್ಕೊಂಡು ಮೋಟರ್ ಸೈಕಲ್ ವಿತ್ ಗೇರ್ ಆಗಲಿ LMV ಆಗಲಿ ಮಾಡಿಸದೆ ಲೈಸೆನ್ಸ್ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಲೈಸೆನ್ಸ್ ಮಾಡ್ಕೊಳ್ಳಿ. ಈಗ ಲೈಸೆನ್ಸ್ ಮಾಡ್ಕೊಳ್ಳೋಕ್ಕೆ ಎಲ್ಲರಿಗೂ ನಿಮಗೆ ಗೊತ್ತಿದೆ, RT office ನೀವೇನು ಬರಬೇಕಾಗಿಲ್ಲ. ಲರ್ನರ್ಸ್ ಲೈಸೆನ್ಸ್ ಮಾಡೋಕ್ಕೆ ನೀವು ನಿಮ್ಮ ಮನೇಲೇ ಕೂತ್ಕೊಂಡು parivahan.org ಅಂತ ಹೋದರೆ ಅದರಲ್ಲಿ ನಿಮಗೆ ಡೈರೆಕ್ಟಾಗಿ ನೀವು ಅಲ್ಲೇ ಟೆಸ್ಟ್ ತಗೋಬೇಕು, ತಗೊಂಡು ಅಲ್ಲ ತಗೋಬೇಕು. ಯಾಕಂದರೆ ಲರ್ನರ್ಸ್ ಲೈಸೆನ್ಸ್ ಜೊತೆಗೆ 36 ಸರ್ವಿಸ್ನ ನಮ್ಮ ಇಲಾಖೆಯಿಂದ ನಾವು ಫೇಸ್ಲೆಸ್ ಮಾಡಿದ್ದೀವಿ. 52 ಸರ್ವಿಸಲ್ಲಿ 36 ಸರ್ವೀಸಸ್ಸು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ತೊಗೊಬೋದು, ಈ ಥರ ಇದೆ. ಆಮೇಲೆ ನವೆಂಬರ್ ತಿಂಗಳಲ್ಲೂ ಅಷ್ಟೇ 82% ಆನ್ಲೈನ್ ಸರ್ವಿಸ್ ನಮ್ಮದು. ಅಂದರೆ 82% ಆನ್ಲೈನ್ ಸರ್ವಿಸ್ ಅಂದರೆ 100ಕ್ಕೆ 82 ಜನ ಆಫೀಸ್ಗೆ ಬರಬೇಕಾದವರು ಬಂದಿಲ್ಲ, ಅವ್ರ ಮನೆಯಲ್ಲೇ ಕೂತ್ಕೊಂಡು ಆ ಸರ್ವಿಸ್ನ ತಗೊಂಡಿದ್ದಾರೆ. ಈ ಥರ ಸರ್ಕಾರ ಅಷ್ಟು ಸವಲತ್ತು ಮಾಡಿಕೊಡ್ತಾ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ನೀವು ಹೆವಿ ಲೈಸೆನ್ಸ್ ಮಾಡಲಿಲ್ಲ ಅಂದರೆ LMV licence ಇರ್ತದೆ, ಮೋಟರ್ ಸೈಕಲ್ ಮಾಡಿಸದೆ ನೀವು ಓಡಿಸ್ತಾ ಇದ್ರೆ ದಯವಿಟ್ಟು ಲೈಸೆನ್ಸ್ ಮಾಡಿಸ್ಕೊಳ್ಳಿ. ಮತ್ತೆ ಎಲ್ಲರೂ ಇಲ್ಲಿ ಪೇರೆಂಟ್ಸ್ ಇರ್ತೀರಿ, ನಿಮಗೆ ಮಕ್ಕಳು ಇರ್ತಾರೆ ಅಲ್ವಾ, ಮಕ್ಕಳು ಎಲ್ಲರಿಗೂ ಇರ್ತಾರೆ. ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಮಕ್ಕಳಿಗೆ 18 ವರ್ಷ ಆಗೋವರೆಗೂ ಅವ್ರಿಗೆ ಸ್ಕೂಟ್ರ್ ಕೊಡಬಾರ್ದು. ಸ್ಕೂಟ್ರ್ ಕೊಟ್ಬಿಟ್ಟು ಮೋಟರ್ ಸೈಕಲ್ ವಿತ್ ಗೇರ್ ಆಗಲಿ ಸ್ಕೂಟಿ ಯಾವ್ದಾದ್ರು ಕೊಟ್ಬಿಟ್ಟು ನೋಡಿ ಹೆಂಗೆ ಓಡಿಸ್ತಾರೆ ನೋಡೋ ನನ್ನ ಮಗ ಅಂತ ಏನೋ ಒಂದು ಸುಳ್ಳು ರ್ಯಾಟ್ಲ್ ತೋಲ್ತಾನೆ ನೋಡು ಅಂತ ತೋರು ಹೇಳ್ಬಿಟ್ಟು ಒಂದು ಏನೋ ಕೀರ್ತಿ ಪತಾಕ ಹಾರಿಸ್ದಂಗೆ ಮಾಡ್ಕೊತೀರಿ. ವಾಟ್ಸಪ್ಪಲ್ಲಿ ಹಾಕೋದು ಭಾಳ ಡೇಂಜರಸ್ ಅದು. ಹೈಕೋರ್ಟ್ ಅವರು ಮೊನ್ನೆ ಒಂದು ಇದು ಮಾಡಿದ್ದಾರೆ ಸರ್, 25,000 ರೂಪಾಯಿ ದಂಡ ಹಾಕಿ ಪೇರೆಂಟ್ಸ್ಗೆ ಕಸ್ಟಡಿ ಕೊಟ್ಟಿದ್ದಾರೆ. ಆಮೇಲೆ ಆ ಮಗು ಇನ್ನು 25 ವರ್ಷ ಲೈಸೆನ್ಸ್ ತಗೊಳಂಗಿಲ್ಲ. ಅಂದ್ರೆ ಅವ್ನು 15 ವರ್ಷಕ್ಕೆ ಓಡಿಸಿದ್ರೆ ಅವ್ನು 40 ವರ್ಷ ಆಗೋವರೆಗೂ ಅವ್ರಿಗೆ ಲೈಸೆನ್ಸ್ ಕೊಡಲ್ಲ ಇನ್ನು ಯಾವುದೇ ಕಾರಣಕ್ಕೂ. ಇನ್ನು 3 ವರ್ಷ ವೆಯ್ಟ್ ಮಾಡಿದ್ರೆ ಅವರು ಲೈಸೆನ್ಸ್ ಸಿಗ್ತಾ ಇತ್ತು ಅಲ್ವಾ. ಆಮೇಲೆ ನೀವು ಯೋಚನೆ ಮಾಡಿ, ಆ ಮಕ್ಕಳಿಗೆ ನೀವು ಇದು ಮಾಡ್ತೀರಲ್ವಾ, ಏನು ಆ ಮಕ್ಕಳಿಗೆ ನೀವು ಕೊಟ್ಟಾಗ ಮಕ್ಕಳದು ಸರ್ ಕೊಟ್ಟಾಗ ಮಕ್ಕಳದ್ದು ಗಮನ ಫುಲ್ಲು ಹೋಗೋ ದಾರಿಯಲ್ಲಿ, ಈಗ ಅಲ್ಲಿ ಹೋಗಿ ಏನೋ ತಗೊಂಬನ್ನಿ ಅಂತ ಹೇಳ್ತೀರಿ ನೀವು, ಆ ಮಕ್ಕಳದ್ದು ಗಮನ ಫುಲ್ಲು ರೋಡ್ ಮೇಲೆ ಇರ್ತದೆ. ಯಾರಾದ್ರೂ ಹಿಡ್ಕೊಂತಾರ ನನ್ನ, ಪೊಲೀಸ್ ಅವ್ರು ಚೆಕಿಂಗ್ ಮಾಡ್ತಾ ಇದಾರ, RTOದವ್ರು ಚೆಕಿಂಗ್ ಮಾಡ್ತಾ ಇದಾರೆ, ಈ ಗಮನನೇ ಇರ್ತದೆ. ಆಂಗ್ಸೈಟಿ ಇರುತ್ತೆ, ಒಂದು ಇದಿರುತ್ತೆ, ಯಾಕಂದ್ರೆ ಲೈಸೆನ್ಸ್ ಇಲ್ವಲ್ಲ. ಆಮೇಲೆ ಒಂದು ಹೇಳ್ತೀನಿ ಕೇಳಿ, ನೀವಾಗಿ ನಿಮ್ಮ ಮಕ್ಕಳಿಗೆ ಅದನ್ನ ಮಾಡಿಸಿದ್ರೆ ಫಸ್ಟ್ ಇದೊಂದು ತಪ್ಪು ಮಾಡ್ತಾರೆ, ಸಿಕ್ಕಾಕೊಳ್ಳಿಲ್ಲಪ್ಪ ನಾನು 18 ವರ್ಷದವ್ರಿಗೆ ಸಿಕ್ಕಾಕೊಳ್ಳಿಲ್ಲ, ನಾನು ಓಡಿಸ್ದೆ, ನನ್ನ ಲೈಸೆನ್ಸ್ ಆಮೇಲೆ ತಗೊಂಡೆ, ನನ್ಗೆ ಗೊತ್ತಿತ್ತು ಓಡ್ಸಕ್ಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಅವ್ರಿಗೆ ಪ್ರಾಂಪ್ಟ್ ಮಾಡತ್ತದು, ಇನ್ನೊಂದು ತಪ್ಪು ಏನಾದ್ರು ಮಾಡೋಣ ಅಂತ, ಯಾಕಂದ್ರೆ ಹಿಡಿಯೋರು ಇಲ್ವಲ್ಲ. ಈ ಥರ ಆಗ್ತದೆ. ಎನ್ಫೋರ್ಸ್ಮೆಂಟಿಂದ ಆಗಲಿ ಯಾವುದರಿಂದ ಆಗಲಿ ಪ್ರತಿಯೊಬ್ಬರಿಂದ ಯಾವ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, RTOದವರು ಒಬ್ರೊಬ್ರು ಓಡಿಸೋರಿಂದ ನಾವು ಒಬ್ರೊಬ್ರನ್ನ ಬಿಡೋಕ್ಕಾಗಲ್ಲ, ಅದು ಇಂಪಾಸಿಬಲ್, ನಿಮ್ಗೆಲ್ಲರಿಗೂ ಗೊತ್ತು. ನೀವೇ ರೆಸ್ಟ್ರೈನ್ ಮಾಡಬೇಕು ನಿಮ್ಮ ಮಕ್ಕಳನ್ನ, ನೀವೇ ರೆಸ್ಟ್ರೈನ್ ಮಾಡಬೇಕು.
ಸಾಕಷ್ಟು ತಿಳುವಳಿಕೆಯನ್ನು ನೀಡಿದ್ದಾರೆ. ನಾವು ಇವತ್ತು 1ನೇ ತಾರೀಕಿಂದ 31ನೇ ತಾರೀಕುವರೆಗೂ ಜನವರಿ ಪ್ರತಿ ವರ್ಷವೂ ಸಹ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ನಾವು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಮಾಡ್ತೀವಿ. ಅದನ್ನು ಸಹ ನಮ್ಮ KSRTCಯಲ್ಲೂ ಸಹ ನಾವು ಮಾಡ್ತೀವಿ. ಅದೇ ರೀತಿ ಇದ್ರ ಜೊತೆಗೆ ನಾವು ಪ್ರತಿ ವರ್ಷ ಜನವರಿ 16ರಿಂದ ಫೆಬ್ರವರಿ 15ರವರೆಗೆ ಇಂಧನ ಉಳಿತಾಯ ಮಾಸ ಅಂತಲೂ ಸಹ ಮಾಡ್ತೀವಿ.
ನಮಗೆ ರಸ್ತೆ ಸುರಕ್ಷತಾ ಮಾಸ ಮತ್ತು ಇಂಧನ ಉಳಿತಾಯ ಸಪ್ತಾಹ ಎರಡೂ ಸಹ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದ್ದಂಗೆ. ನಾವು ಈ ಇಂಧನ ಉಳಿತಾಯಕ್ಕೆ ಪ್ರಯತ್ನ ಪಟ್ಟರೆ 100% ನಮ್ಮ ರಸ್ತೆ ರೋಡ್ ಸೇಫ್ಟಿ ಅನ್ನೋದನ್ನ ನಾವು ಕಾಪಾಡ್ಕೊಳ್ಬೋದು. ಯಾಕೆಂದರೆ ಇಂಧನ ಉಳಿತಾಯ ಮಾಡಬೇಕಂದ್ರೆ ನಮ್ಮ ಕಾನ್ಸಂಟ್ರೇಷನ್ನ ನಮ್ಮ ಡ್ರೈವಿಂಗ್ ಕಡೆ ಇರಬೇಕಾಗತ್ತೆ, ನಮ್ಮ ಡ್ರೈವಿಂಗ್ ಹ್ಯಾಬಿಟ್ಸ್ ಚೆನ್ನಾಗಿರ್ಬೇಕಾಗತ್ತೆ. ಯಾವಾಗ ನಮ್ಮ ಡ್ರೈವಿಂಗ್ ಹ್ಯಾಬಿಟ್ಸ್ ಚೆನ್ನಾಗಿರುತ್ತೋ, ನಾವು ಇಂಧನ ಉಳಿತಾಯ ಮಾಡ್ಬೇಕಂತ ನಮ್ಮ ಮನೋಸ್ಥಿತಿ ಇರುತ್ತೋ, ಅವಾಗ ಆಟೋಮೆಟಿಕ್ಕಾಗಿ ನಮ್ಮ ವೆಹಿಕಲ್ ನಮ್ಮ ಕಂಟ್ರೋಲ್ ಇರುತ್ತೆ. ವೆಹಿಕಲ್ ನಮ್ಮ ಕಂಟ್ರೋಲ್ ಇರುತ್ತೆ ಅಂದರೆ 100% ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗೇ ಆಗುತ್ತೆ. ಈ ರೋಡ್ ಸೇಫ್ಟಿ ಯಾಕೆ? ರೋಡ್ ಸೇಫ್ಟಿ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ, ಪ್ರತಿಯೊಬ್ಬರಿಗೂ ರೋಡ್ ಸೇಫ್ಟಿ ಬೇಕು. ಒಂದು ಹುಟ್ಟದ ಮಗುವಿಂದ ಸಾಯೋವರೆಗೂ ಸಹ ರೋಡ್ ಸೇಫ್ಟಿ ಬೇಕು. ದಾರಿಲಿ ಓಡಾಡ್ಕೊಂಡು ಹೋಗೋ ಒಂದು ಸ್ಕೂಲ್ ಮಗುಗೂ ರೋಡ್ ಸೇಫ್ಟಿ ಬಗ್ಗೆ ಗೊತ್ತಿರಬೇಕು, ದಾರಿಲಿ ಓಡಾಡುವಂಥ ಒಬ್ಬ 90 ವರ್ಷದ ಮುದುಕನಿಗೂ ಸಹ ರೋಡ್ ಸೇಫ್ಟಿ ಬಗ್ಗೆ ಗೊತ್ತಿರಬೇಕು, ಮತ್ತು ಒಂದು ಟೂ ವೀಲರ್ ಓಡಿಸೋರ್ಗೂ ಗೊತ್ತಿರಬೇಕು, ಕಾರ್ ಓಡಿಸೋರ್ಗೂ ಗೊತ್ತಿರಬೇಕು, ಬುಲಕ್ ಕಾರ್ಟ್ ಓಡಿಸೋರ್ಗೂ ಗೊತ್ತಿರಬೇಕು, ಒಂದು ಸೈಕಲ್ ಓಡಿಸೋರ್ಗೂ ಸಹ ರೋಡ್ ಸೇಫ್ಟಿ ಬೇಕು. ಯಾಕೆ? ರೋಡ್ನಲ್ಲಿ ಹೋಗೋರೆಲ್ಲ ಡ್ರೈವರ್ಸೇನೆ. ಒಬ್ಬ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಅವನು ಡ್ರೈವರೇ, ಅವನು ಸಹ ಹೇಗೆ ಹೋಗ್ಬೇಕು ಆಗ ಹೋಗ್ಬೇಕು. ಒಂದು ಟೂ ವೀಲರ್ ಓಡಿಸ್ತಾ ಇದ್ದಾನೆ ಅಂದರೆ ಅವನಿಗೂ ಸಹ ರೋಡ್ ಬಗ್ಗೆ ಮಾಹಿತಿ ಇರಬೇಕು, ಅಲ್ಲಿ ಹೇಗೆ ಹೋಗ್ಬೇಕು ಅವನು ಹೋಗ್ಬೇಕು. ಒಂದು ಸೈಕಲ್ ಓಡಿಸ್ತಾ ಇದ್ದಾನೆ ಅಂದರೆ ಅವನಿಗೂ ಸಹ ಮಾಹಿತಿ ಇರಬೇಕು. ಬಟ್ ಇಷ್ಟೆಲ್ಲ ನಾವು ಹೇಳ್ತಾನೆ ಇದ್ದೀವಿ. RTO ಇಂದ ಹಲವಾರು ಕಾರ್ಯಕ್ರಮ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರೆ. ನಮ್ಮಿಂದನೂ ಸಹ ನಮ್ಮ ಎಂಪ್ಲಾಯೀಸ್ಗೋಸ್ಕರ ಪ್ರತಿ ತಿಂಗಳು ರೋಡ್ ಸೇಫ್ಟಿ ದಿನಾಚರಣೆ ಅಂತ 3-3 ದಿವಸ ಮಾಡ್ತೀವಿ. ಆದರೂ ಸಹ ಆಕ್ಸಿಡೆಂಟ್ಸ್ ಆಗ್ತಾನೆ ಇದೆ, ನಿಲ್ಲೋದೇ ಇಲ್ಲ. ಎಲ್ಲಿವರೆಗೂ ನಮ್ಮ ಮನೋಭಾವನೆ ಬದಲಾವಣೆ ಆಗೋದಿಲ್ವೋ, ನಮ್ಮ ಮನುಷ್ಯರು ನಮಗೆ ಒಂಥರ ನಮ್ಮ ಮನೋಭಾವನೆ ನಾವು ಬದಲಾವಣೆ ಮಾಡ್ಕೊಳ್ಳಲ್ಲ ಅಂದರೆ ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರೂ ಸಹ ನಮ್ಮ ಸೇಫ್ಟಿ ನಾವು ನೋಡ್ಕೊಳಕ್ಕಾಗಲ್ಲ, ಮತ್ತು ಪಬ್ಲಿಕ್ ಸೇಫ್ಟಿನೂ ಸಹ ನಾವು ನೋಡ್ಕೊಳಕ್ಕಾಗಲ್ಲ. ಬೇರೆಯವ್ರಿಗೆ ಹೇಳ್ತೀವಿ, ನಮಗೂ ಯಾಕೆ ಹೇಳ್ಬೇಕು? ನಮ್ಮ ಡ್ರೈವರ್ಸ್ಗೆ ನಾವು ಡ್ರೈವಿಂಗ್ ಒಬ್ಬ ಲೈಸೆನ್ಸ್ ತಗೊಳ್ಳೋ ದಿವಸನೇ ನಮ್ಗೆ ಪಾಠ ಮಾಡಿಬಿಟ್ಟು ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ RTO ಅವರು. ಯಾರಿಗಾದ್ರೂ ನಮಗೆ ಟ್ರೈನಿಂಗ್ ಕೊಡದಲ್ಲೇ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡಿದ್ದೀವ? 100% ಇಲ್ಲ. ನಾವು ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಬೇಕಾದ್ರೆ 100% ರೋಡ್ ಸೇಫ್ಟಿ ಅಂದ್ರೆ ಏನು, ನಾವು ರೋಡಲ್ಲಿ ಹೇಗಿರಬೇಕು, ಡ್ರೈವಿಂಗ್ ಹೇಗೆ ಮಾಡಬೇಕು, ನಮ್ಮ ಡ್ರೈವಿಂಗ್ ಟೆಸ್ಟ್ ಮಾಡಿನೂ ಸಹ ನಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. Then ಅಷ್ಟೆಲ್ಲ ಹೇಳಿದ್ಮೇಲೆ ಮತ್ತೆ ಯಾಕೆ ನಾವು ಮಾಡ್ತಾ ಇದ್ದೀವಿ? ಬಟ್ ನಮ್ಗೇನಾಗುತ್ತೆ, ಯಾವುದೇ ಕೆಲಸ ಆದರೂ ಸಹ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲೆ ನಮ್ಗೆ ಹೇಳ್ತಾ ಇರಬೇಕು. ನಾವು ಇವತ್ತು ಕೇಳ್ತೀವಿ, ನಾಳೆ ಮರೆತು ಬಿಡ್ತೀವಿ. ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು 100% ಅವಶ್ಯಕತೆ ಇದೆ. ಎಷ್ಟೇ ದಿನವೂ ಹೇಳ್ತಾ ಇದ್ರು, ವರ್ಷ ಹೇಳ್ತಾ ಇದ್ರು, ತಿಂಗಳು ಹೇಳ್ತಾ ಇದ್ರು, ಇದರ ಅವಶ್ಯಕತೆ ಇದ್ದೇ ಇದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ನಾವು ಒಂದು ಪಾಸಿಟಿವ್ ರೀತಿನ ನಾವು ತಗೊಳ್ಬೇಕು. ಖಂಡಿತ ಹೇಳಿದ್ನ ನಾವೆಲ್ಲರೂ ಸಹ ಪಾಸಿಟಿವ್ ತಗೋಬೇಕು. RTO ಅವರು ಹೇಳಿದ್ದಾರೆ, ಮತ್ತು ನಮ್ಮ DSP ಸಾಹೇಬರು ತುಂಬ ಹೇಳಿದ್ರು, ಅಪಘಾತಗಳಿಗೆ ನಾನಾ ಕಾರಣಗಳಿದೆ. ಒಬ್ಬ ಡ್ರೈವರ್ಗೆ ಕೊಟ್ಟುಬಿಟ್ರೆ ಡ್ರೈವರ್ ಆಕ್ಸಿಡೆಂಟ್ ಆದಾಗ ಹೇಳ್ಬೇಕು. ಯಾರು ಸಹ ನಾನು ಆಕ್ಸಿಡೆಂಟ್ ಮಾಡಿದೆ ಅಂತ ಒಬ್ಬ ಡ್ರೈವರ್ನು ನಾವು ಹೇಳೋರ್ನ ಯಾರು ನೋಡಿದೀವ? 100% ನಾನು ಆಕ್ಸಿಡೆಂಟ್ ಮಾಡಿದ್ರು ಸಹ ನಾನು ಆಪೋಸಿಟ್ನ ಬೈತೀನೋ ಅಥವಾ ಇನ್ನೊಬ್ಬನ ಬೈತೀನೋ ಬಿಟ್ಟರೆ ನಾನು ನನ್ನ ತಪ್ಪಿದೆ ಇದಿದೆ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಿನಲ್ಲಿ ಗೊತ್ತಿರುತ್ತೆ, ಬಟ್ ಬಾಯ್ ಬಿಟ್ಟು ನಾನು ಹೇಳೋದಿಲ್ಲ ನನ್ನ ತಪ್ಪಿನಿಂದ ಆಯಿತು ಅಂತ ಹೇಳ್ಬಿಟ್ಟು. ಈಗ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟಿಂದ
ಈ ಒಂದು ಚಿಂತಾಮಣಿ ಜೂರಿಸ್ಡಿಕ್ಷನ್ ಎಷ್ಟೇ ಯಾವುದೇ ಒಂದು ಆಕ್ಸಿಡೆಂಟ್ ಆದರೂ ಅವ್ರ ಗಮನಕ್ಕೆ ಮೊದಲು ಬಂದೇ ಬರುತ್ತೆ. ಬಟ್ ನಮ್ಗೆ ಯಾವ್ದು ಬರುತ್ತೆ? ನಮ್ಮ ವೆಹಿಕಲ್ಸ್ ಆಕ್ಸಿಡೆಂಟ್ ಆದ್ರೆ ಮಾತ್ರ ನಮ್ಮ ಗಮನಕ್ಕೆ ಬರುತ್ತೆ. ಬಟ್ ಅವರಿಗೆ ಯಾವುದೇ ಒಂದು ಮೈನರ್ ಆಕ್ಸಿಡೆಂಟ್ ಆದ್ರೂ ಅವ್ರ ಗಮನಕ್ಕೆ ಬರುತ್ತೆ. ಪ್ರತಿಯೊಂದು ಆಕ್ಸಿಡೆಂಟ್ ನೋಡ್ತಾರೆ, ಅವ್ರಿಗೆ ಏನೇನು ಕಾರಣ ಅಂತ ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮ ಆಕ್ಸಿಡೆಂಟ್ಗಳು, ನಮ್ಮ ಡಿಪಾರ್ಟ್ಮೆಂಟ್ಸ್ ಲೋಕಲ್ ಆಕ್ಸಿಡೆಂಟ್ನ ಅವರು ತಾಲೂಕ್ ಲೆವೆಲ್ ಏನಾಗುತ್ತೆ ಅದನ್ನು ವಿಸಿಟ್ ಮಾಡ್ತಾರೆ. ಯಾವುದೇ ಮೇಜರ್ ಅಂಡ್ ಫೇಟಲ್ ಆಕ್ಸಿಡೆಂಟ್ಸ್ ಆದ್ರೆ 100% ನಾನು ನಮ್ಮ DT ಅವರು ಲಾ ಆಫೀಸರ್ ವಿಸಿಟ್ ಮಾಡ್ತೀವಿ. ಯಾಕೆ ವಿಸಿಟ್ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿ ಏನಾಗಿದೆ ಅನ್ನೋದು ಫಸ್ಟ್ ತಿಳ್ಕೊಳ್ಬೇಕು. ಆದದ್ದು ಆಗೋಗಿದೆ, ಹೇಗಾಯ್ತು, ಏನಾಯ್ತು, ಅದು ಕರೆಕ್ಟಿವ್ ಆಕ್ಷನ್ ನಾವ್ ಏನ್ ತಗೊಳ್ಬೇಕು ಮುಂದ್ಗಡೆ ಅನ್ನೋದಕ್ಕೂ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ವಿಸಿಟ್ ಮಾಡ್ತೀವಿ. ಹೇಗಾಯ್ತು, ಅಪೋಸಿಟ್ ಇಂದ ತಪ್ಪಾಯ್ತಾ, ನಮ್ಮ ವೆಹಿಕಲ್ ಇಂದ ತಪ್ಪಾಯ್ತಾ, ಏನಾಯ್ತು, ಮತ್ತೆ ಮುಂದೆ ಕರೆಕ್ಟಿವ್ ಆಕ್ಷನ್ ಏನು ಅನ್ನೋದ್ರ ಬಗ್ಗೆ ನಾವು ಮುಂದೆ ಯಾವ ತರ ಉದ್ದೇಶ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಆಕ್ಸಿಡೆಂಟ್ ಬಗ್ಗೆ ಮಾಹಿತಿ ನೀಡ್ತೀವಿ.